ನಮಸ್ಕಾರ, ನನ್ನ ಹೆಸರು Divya Darshan BP ಅಂತ. ನನ್ನ ಮೂಲತಃ ಚಿಕ್ಕಮಗಳೂರು ಜಿಲ್ಲೆಯವನು. ಬೆಂಗಳೂರಿನ ನೆಲೆಸಿ ಸುಮಾರು ವರ್ಷಗಳಾಯಿತು. ನಾನು ಒಂದು ಕಾರ್ಪೊರೇಟ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಅದರ ಹೊರತಾಗಿ ನನಗೆ ಬರೆಯೋದು, ಓದೋದು ಸ್ವಲ್ಪ ಏನು ಹವ್ಯಾಸಗಳು ಅತಿಯಾಗಿ ಇದೆ ಅಂತ ಹೇಳ್ಬೋದು. ಸೊ ಅದಕ್ಕೆ ಸಂದರ್ಭಕ್ಕೆ ತಕ್ಕನಾಗೆ satya pictures ವತಿಯಿಂದ ಬರಹಗಾರರಿಗೆ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಟ್ರು. ಸುಮಾರು 2 ತಿಂಗಳ ಹಿಂದೆ ಯಾರೆಲ್ಲ ಆಸಕ್ತರಿದ್ದಾರೆ ಅವ್ರನ್ನೆಲ್ಲ ಕರೆಸ್ಬಿಟ್ಟು ಅವ್ರಿಗೆ ಇಷ್ಟವಾದ ರೀತಿಯಲ್ಲಿ ಬರೆಯೋದಕ್ಕೊಂದು ಅವಕಾಶ ಮಾಡಿಕೊಟ್ರು. ಜೊತೆಗೆ ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ಬರೆಯೋದಕ್ಕೊಂದು ಅವರ ಪ್ರೇರೇಪಣೆ ಕೊಟ್ಟರು. ಈಗ ಅದೆಲ್ಲ ಒಟ್ಟಾಗಿ ಒಂದು ಗೀಚು ಅಂತ ಒಂದು ಬಳಗ ಆರಂಭ ಆಗಿದೆ. ಆ ಗೀಚು ಅನ್ನೋ ಬಳಗದ ಉದ್ದೇಶ ಏನಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಬರಹಗಾರರನ್ನ ಬೆಳೆಸೋದು ಅಥವಾ ಬರಹಕ್ಕೆ ಉತ್ತೇಜನ ಕೊಡೋದು ಮೂಲತಃ ಇದರ ಕರ್ತೃವಾದ ಶ್ರೀಯುತ sathya prakash ಅವ್ರದ್ದು. ಸೊ ಅವರ ಕನಸಿನ ಕೂಸು ಇವತ್ತಿಗೆ ತೆರೆ ಮೇಲೆ ಬರ್ತಾ ಇದೆ. ಸೊ ಅದರ ಅಂಗವಾಗಿ ನಮ್ಮ ಸ್ನೇಹಿತರುಗಳು ಇಷ್ಟು ದಿನ ಬರೆದಿರೋ ಕಥೆಗಳಲ್ಲಿ ಒಂದಷ್ಟು ಆಯ್ದ ಕಥೆಗಳನ್ನ ನಾವಿಲ್ಲಿ ಓದ್ತಾ ಇದ್ದೀವಿ. ಇದು ಒಂದು ವಿಭಿನ್ನವಾದ ಪ್ರಯತ್ನ. ಯಾವುದೇ ಒಂದು ರೂಪುರೇಷೆಗಳನ್ನ ನಾವು ಏನೋ ಸ್ಟ್ರಿಕ್ಟಾಗಿ ಹಾಕ್ಕೊಂಡು ಏನು ಮಾಡ್ತಿಲ್ಲ. ಸೊ ನಮ್ಮ ಒಳಗಡೆ ಏನಿದೆ ಅದನ್ನು ಹೊರಗಡೆ ತರೋ ಒಂದು ಪ್ರಯತ್ನದಲ್ಲಿ ಒಂದು 7-8 ಆಯ್ದ ಕಥಾ ಸಂಕಲನದಲ್ಲಿ ಇವತ್ತು ನಾನು ಒಂದು ಕಥೆಗಳನ್ನ ಓದ್ತಾ ಇದ್ದೇನೆ. ಇಷ್ಟು ದಿನ ನಾನು ಬರೆದಿರೋ ಕಥೆಗಳಲ್ಲಿ ಒಂದಷ್ಟು ಕಥೆಗಳಿಗೆ ಒಳ್ಳೆಯ ಏನು ಕ್ರಿಟಿಕ್ಸ್ ಕೂಡ ಬಂದಿತ್ತು. I mean positive ಆಗಿ ಒಂದೊಂದಷ್ಟು ಬೆಳವಣಿಗೆಗೆ ನಂಗೆ ಸಹಕಾರಿಯಾಗಿತ್ತು. ಇದರ ಶ್ರೇಯಸ್ಸು ಎಲ್ಲ ತಂಡದ ಸದಸ್ಯರಿಗೆ ಸೇರುತ್ತೆ. ಮುಖ್ಯವಾಗಿ ನಮ್ಮ ನಾಯಕರಾದ ಶ್ರೀಯುತ sathya prakash ಅವರಿಗೆ ಖಂಡಿತ ಸೇರುತ್ತೆ. ಜೊತೆಗೆ ಅವರು ಕೇವಲ ಇದನ್ನ ಒಂದು ಕೆಲಸವಾಗಿ ಅಷ್ಟೇ ನೋಡದೆ ಒಂದು ಪ್ಯಾಷನ್ ಆಗಿ ಮಾಡ್ತಾ ಇದ್ದಾರೆ. ಒಂದು ಸಿಂಡಿಕೇಟ್ ಆಗಬೇಕು ಬರಹಗಾರದು ಅನ್ನೋದು ತುಂಬ ದೊಡ್ಡ ಧ್ಯೇಯ ಇದೆ. ಅಂತ ಒಂದು ಧ್ಯೇಯ ಇಟ್ಕೊಂಡು ಮಾಡಿರೋದು ಖಂಡಿತ ಇದು ಒಂದು ಒಳ್ಳೆ ದಿಕ್ಕಿನತ್ತ ಹೋಗುತ್ತೆ ಅನ್ನೋ ನಂಬಿಕೆ ದೇವರಲ್ಲಿ ನಾನು ಬೇಡ್ಕೊಂಡು ಈ ಒಂದು ಕಾರ್ಯಕ್ರಮ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ನಾನು ಮನಸ್ಪೂರ್ವಕವಾಗಿ ಹಾರೈಸ್ತಾ ನನ್ನ ಬರವಣಿಗೆಯನ್ನು ಕೂಡ ನಾನು ಅಭಿವೃದ್ಧಿ ಅಥವಾ ಏನು ಮತ್ತೊಂದಷ್ಟು ಚಂದವಾಗಿ ಬರೆಯುವ ಒಂದು ಪ್ರಯತ್ನವನ್ನು ಪಡ್ತೀನಿ. ಸೊ ಇವತ್ತಿನ ನನ್ನ ಕಥೆ YaavaMaganuTannaAmmanannuKelabaradaPrashne. ಮೂಲತಃ ಇದೊಂದು ಭಾವನಾತ್ಮಕವಾದ ಒಂದು ಕಥೆ. ಆ ಕಥೆಯನ್ನು ನಾನೀಗ ಓದ್ತೀನಿ. ಈ ಕತೆ ನಿಮಗೆ ಇಷ್ಟ ಆದರೆ ಇದನ್ನು ನಾವು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ ನಂತರ ದಯವಿಟ್ಟು ಅದಕ್ಕೆ ಕಮೆಂಟ್ ಮಾಡಿ. ಅದರಲ್ಲೇನಾದರೂ ಲೋಪದೋಷಗಳಿದ್ದರೆ ಖಂಡಿತ ಅದನ್ನು ಕೂಡ ಹೇಳಿ, ಅದು ನಮಗೆ ಏನೋ ನಮ್ಮನ್ನು ತಿದ್ದೋದಕ್ಕೆ ಸಹಕಾರಿಯಾಗುತ್ತೆ. ಕಥೆಯನ್ನೀಗ ಆರಂಭಿಸ್ತೀನಿ.
ಸಂಜೆ 7:30ಕ್ಕೆ ಆ ಸ್ಥಳವನ್ನು ತಲುಪುವ ಅವಸರದಲ್ಲಿದ್ದ ದೇವರಾಜ್ ತುಸು ವೇಗವಾಗಿ ತನ್ನ ಕಾರನ್ನ ಚಲಾಯಿಸ್ತಾ ಇದ್ದ. ಪಕ್ಕದಲ್ಲೇ ಕುಳಿದಿದ್ದ ಆತ್ಮೀಯ ಸ್ನೇಹಿತ ವಿನಯ್ ತುಂಬಾ ಹೊತ್ತಿನಿಂದ ದೇವರಾಜನ ಮಾತುಗಳನ್ನ ಕೇಳ್ತಾ ಇದ್ದ. ದೇವರಾಜನ ಮಾತಿನಲ್ಲಿದ್ದ ಗಂಭೀರತೆ ಮತ್ತು ಅವನ ಮನಸ್ಸಲ್ಲಿದ್ದ ಒದ್ದಾಟಗಳನ್ನ ಅರಿತ ವಿನಯ್ ಸ್ವಲ್ಪ ಅಸಹನೆ, ಕೋಪ ಮತ್ತು ಕಾಳಜಿಯಿಂದ ಹೇಳ್ತಾನೆ, ಯಾವ ಮಗನು ತನ್ನ ಅಮ್ಮನನ್ನು ಕೇಳಬಾರದ ಪ್ರಶ್ನೆ ಕಣೋ ಅದು. Stop all this nonsense. ವೇಗವಾಗಿ ಚಲಿಸುತ್ತಿದ್ದ ಕಾರನ್ನ ಬೆಂಗಳೂರಿನ ಟ್ರಾಫಿಕ್ ರೆಡ್ ಸಿಗ್ನಲ್ ತಡೆದಿತ್ತು. ದೇವರಾಜ್ ಸಮಾಧಾನವಾಗಿ ಹೇಳ್ತಾನೆ, ಜಗತ್ತಲ್ಲಿ ಉತ್ತರವಿಲ್ಲದೆ ಉಳಿದೋದ ಸಾವಿರಾರು ಪ್ರಶ್ನೆಗಳಿವೆ, ಆದರೆ ಉತ್ತರ ಹುಡುಕೋ ಪ್ರಯತ್ನ ಯಾವತ್ತೂ ನಿಂತಿಲ್ಲ. ಸಿಡಿಮಿಡಿಗೊಂಡ ವಿನಯ್, ಕಮಾನ್, ನಿನ್ನ ಸಾಹಿತ್ಯನ ನನ್ನ ಹತ್ರ ವೇಸ್ಟ್ ಮಾಡಬೇಡ ಪ್ಲೀಸ್. ಓಕೆ, ಅಮ್ಮ ಎಲ್ಲಿದ್ದಾರೆ ಈಗ? ದೇವರಾಜ್ ಹೇಳ್ತಾನೆ, ಅಜ್ಜಿಗೆ ಹುಷಾರಿಲ್ಲ ಅಂತ ನೋಡ್ಕೊಂಬರೋದಕ್ಕೆ ಊರಿಗೆ ಹೋಗಿದ್ದಾರೆ. ವಿನಯ್, ಓಕೆ ಲಿಸನ್, ಅಮ್ಮ ಊರಿಂದ ಬಂದ ತಕ್ಷಣ ನೇರವಾಗಿ ಅವ್ರ ಹತ್ರ ಈ ಪ್ರಶ್ನೆನ ಕೇಳ್ತೀಯ ನೀನು? ಸಾಧ್ಯನಾ? ಅಪ್ಪನ ಮುಖ ಪರಿಚಯ ಬಿಟ್ಟರೆ ನಿನಗೆ ಆ ಪಾತ್ರದ ಬಗ್ಗೆ ಸ್ವಲ್ಪನೂ ಅರಿವಿಲ್ಲ ಕಣೋ. ನಿನ್ನನ್ನು ಇಷ್ಟು ವರ್ಷ ಒಬ್ಳೇ ಕಷ್ಟಪಟ್ಟು ಬೆಳೆಸಿದಾಳಲ್ಲ ನಿನ್ನಮ್ಮ, ಕೇಳ್ತೀಯ ಅವಳಿಗೆ ಆ ಪ್ರಶ್ನೆನ? ಸ್ವಲ್ಪ ತೀಕ್ಷ್ಣವಾದ ದನಿಯಲ್ಲಿ ಕೇಳ್ತಾನೆ. ವಿನಯ್ನ ಭಾವವನ್ನ ಅರ್ಥ ಮಾಡಿಕೊಂಡ ದೇವರಾಜ್ ಹೇಳ್ತಾನೆ, ಟ್ರೈ ಟು ಅಂಡರ್ಸ್ಟ್ಯಾಂಡ್ ವಿನಯ್, ನನ್ನ ಪ್ರಶ್ನೆ ಹುಟ್ಟಿದ್ದು ಕೇವಲ ಸಂಶಯದಿಂದ ಅಲ್ಲ. ಪ್ರವಲ್ಲಿಕ ಹೇಳಿದ ಹಾಗೆ ನನ್ನ ತಾಯಿ ಗುಂಪಿನಲ್ಲೊಬ್ಳ ಅಥವಾ ಗಟ್ಟಿಗಿತ್ತಿನ ಅಂತ. ದೇವರಾಜನ ಮಾತು ಪೂರ್ಣವಾಗುವ ಮುನ್ನವೇ ವಿನಯ್ ಹೇಳ್ತಾನೆ, ಯಾರೋ ಅವಳು Pravalika? Why she creating all this mess ನಾವು? ತನ್ನ ಫೋನಲ್ಲಿದ್ದ ಪ್ರವಲಿಕಾಳ ಫೋಟೋವನ್ನು ದೇವರಾಜ್ ವಿನಯ್ಗೆ ತೋರಿಸ್ತಾನೆ ತನ್ನ ಕಾರನ್ನ ಚಲಾಯಿಸ್ತಾ. ಪ್ರವಲಿಕಾ ಅಂದರೆ ಹೂವು, ದೇವರು, ಪ್ರಶ್ನೆ ಹಾಗೂ ಒಗಟು ಅಂತ ಅರ್ಥ. ಇವೆಲ್ಲವೂ ಕೂಡ ಅನ್ವರ್ಥವಾದಂತಿದ್ದಾಳೆ ಪ್ರವಲಿಕಾ. ಒಮ್ಮೆ ನೋಡಿದರೆ ತಿರುಗಿ ತಿರುಗಿ ನೋಡ್ಬೇಕನ್ನುವಂತಹ ಹೂವಿನಂತಹ ಅಂದ. ಸರಿಸುಮಾರು 35 ವರ್ಷ ವಯಸ್ಸು. ಓದಿರೋದು MA Kannada major distance education. ವೃತ್ತಿ ಅನುಭವ 17 ವರ್ಷ. ವೃತ್ತಿ ಸೆಕ್ಸ್ ಸೆಲ್ಲರ್. ವಿನಯ್ ಆಶ್ಚರ್ಯದಿಂದ ಮತ್ತು ವ್ಯಂಗ್ಯವಾಗಿ ಕೇಳ್ತಾನೆ, so you are in touch with a call girl. Interestingly she has a fancy name, sex seller. Devaraj, let me complete Vinay. Call girl ಆ್ಯಪಲ್ಲಿ ಅವಳ ಪ್ರೊಫೈಲ್ ನೋಡಿದಾಗ ಸಾವಿರಾರು ಜನ ಅವಳಿಗೆ 5 ರೇಟಿಂಗ್ ಕೊಟ್ಟಿದ್ರು. That defines her service and professionalism. ಮತ್ತೊಂದಷ್ಟು ಜನ 1 ರೇಟಿಂಗ್ ಕೂಡ ಕೊಟ್ಟಿದ್ರು ವಿತ್ ಕಾಮೆಂಟ್ಸ್. ಅವರ ಕಮೆಂಟ್ಗಳು ಹೇಳ್ತಾ ಇತ್ತು ಅವರುಗಳ ಬಗ್ಗೆ, ಮತ್ತೆ ಯಾವ ಗ್ರಾಹಕನು ಕೂಡ ತನ್ನ ಗೆರೆನ ದಾಟಬಾರದು ಎಂಬ ಆಕೆಯ ನಿಲುವಿನ ಬಗ್ಗೆ. 35 ವರ್ಷ ದಾಟಿದ್ರೂ ಹಾಸಿಗೆನಲ್ಲಿ ಹೊರಳಿ ಹೊರಳಿ ಮುದ್ದೆ ಆಗದೆ ದೇಗುಲದಷ್ಟೇ ಚೊಕ್ಕವಾಗಿ ಇಟ್ಕೊಂಡಿದ್ಲು ತನ್ನ ದೇಹವನ್ನ ಪ್ರವಲಿಕ. ಕೇವಲ ದೇಹ ಅಷ್ಟೇ ಅಲ್ಲ, ಆಕೆಯ ಆತ್ಮವಿಶ್ವಾಸ, ಧೈರ್ಯ, ವೃತ್ತಿಪರತೆ ಅದ್ಭುತ.
ಕಾಲಕ್ಕೆ ತಕ್ಕನಾಗೆ ಮಾರ್ಕೆಟ್ ಬದಲಾದಾಗೆ ವೇಶ್ಯಾಗೃಹದಿಂದ ಆಕೆಯ ಸೇವೆ ಗ್ರಾಹಕರ ಗೃಹದವರೆಗೂ ಕೂಡ ಹಬ್ಬಿತ್ತು. ಅದು ಆಕೆಗೆ ವೃತ್ತಿಯಲ್ಲಿದ್ದ ವ್ಯವಹಾರ ಜ್ಞಾನ, ಪರಿಣಿತಿ ಮತ್ತು ಪ್ರಖರತೆಗೆ ಸಾಕ್ಷಿ. ಇದನ್ನೆಲ್ಲ ಪರಿಗಣಿಸಿ ನಾನು ಇಡೀ ರಾತ್ರಿಗೆ ಅವಳನ್ನ ಬುಕ್ ಮಾಡಿದ್ದೆ. ವಿನಯ್ ಆಶ್ಚರ್ಯದಿಂದ ಕೇಳ್ತಾನೆ, ಏಯ್, are you serious? It's high time for you to get married dude. ನಿನ್ನ ಅಮ್ಮನ ಹತ್ರ ಈಗಲೇ ಮಾತಾಡಬೇಕು. ಅದಕ್ಕೆ ಹೇಳೋದು, ಆಗೋ ವಯಸ್ಸಲ್ಲಿ ಮದುವೆ ಆಗಿಲ್ಲ ಅಂದರೆ ಹೀಗೆಲ್ಲ ಆಗುತ್ತೆ ಅಂತ. ಅದಕ್ಕೆ ದೇವರಾಜ್ ಪ್ರತ್ಯುತ್ತವಾಗಿ ಹೇಳ್ತಾನೆ, so you are judging a book by its cover Vinay. Vinay ಹೇಳ್ತಾನೆ, okay, I'm really sorry, go ahead please. Devaraj ಈಗ ವಿನಯ್ ಗಮನನ ಪ್ರವಲ್ಲಿಕಾಳ ಭೇಟಿಯ ಕಡೆ ಸೆಳಿತಾನೆ. ಮೊದಲನೇ ದಿನ ಪ್ರವಲ್ಲಿಕಾ ದೇವರಾಜನ ಮನೆಗೆ ಬಂದಾಗ ಅವಳ ಕಸುಬಿನ ಪ್ರಥಮವೆಂಬಂತೆ ದೇವರಾಜನನ್ನ ಗಟ್ಟಿಯಾಗಿ ತಪ್ಕೊಳ್ತಾಳೆ. ಸಹಜವಾಗಿ ಈ ವಿಷಯದಲ್ಲಿ ಇದುವರೆಗೂ ಯಾವ ಗಂಡಸಿನ ಅನುಮತಿ ಕೂಡ ಅವಳು ಪಡೆದಿರಲಿಲ್ಲ. ಖಂಡಿತ ಅದರ ಅವಶ್ಯಕತೆ ಕೂಡ ಇರಲಿಕ್ಕಿಲ್ಲ. ಯಾಕಂದರೆ ಗಂಡಸಿನ ಆತುರ ಇವಳ ಆರಂಭಕ್ಕೆ ಕಾಯ್ತಿರಲಿಲ್ಲ. ಆದರೆ ಅವಳಿಗೆ ಅಚ್ಚರಿ ಆಗುವಂತೆ ದೇವರಾಜ್ ಪ್ರತಿಯಾಗಿ ಕೊಂಚವೂ ಸ್ಪಂದಿಸದೆ ನಿರ್ಲಿಪ್ತನಾಗಿ ನಿಂತಿದ್ದ. ಇಷ್ಟು ವರ್ಷ ಬಿಗಿದಪ್ಪಿದ್ದ ಅಷ್ಟು ಗಂಡಸರ ದೇಹದೊಳಗೆ ಕೇವಲ ಗಂಡಸ್ತನದ ಹಾರ್ಮೋನುಗಳ ಹಾರಾಟ ಚೀರಾಟವನ್ನೇ ಕೇಳಿದ್ದವಳಿಗೆ ದೇವರಾಜನೊಳಗಡೆ ಪ್ರಶಾಂತತೆ ಮತ್ತು ನಿರ್ಮಲತೆ ಪ್ರವಹಿಸ್ತಾ ಇತ್ತು. ಇಷ್ಟು ವರ್ಷ ಅವಳಿಂದ ದೂರ ಆಗಿದ್ದ ನಯ ನಾಜೂಕುಗಳು ಆ ಕ್ಷಣಕ್ಕೆ ಅವಳಿಗೆ ಹತ್ರ ಆಗಿದ್ವು. ತುಂಬ ನಯವಾಗಿಯೇ ಅವಳನ್ನು ದೂರಕ್ಕೆ ಸರಿಸಿದ ದೇವರಾಜ್ ಹೇಳ್ತಾನೆ, ಅವಳು ಆತನ ಬರವಣಿಗೆಗೆ ಸರಕಾಗಬೇಕೇ ವಿನಃ ಅವನ ದೇಹಕ್ಕಲ್ಲ ಎಂಬ ವಿಷಯನ್ನ ಮತ್ತೊಮ್ಮೆ ಮನದಟ್ಟು ಮಾಡ್ತಾನೆ. ಇಂತಹ ಹೊಸ ಸಂದರ್ಭವನ್ನು ನಿಧಾನವಾಗಿ ಅರಗಿಸ್ಕೊಳ್ತಾ ದೇವರಾಜನ ಮನೆಯ ಗೋಡೆ ಮೇಲಿದ್ದ ಸಾಹಿತಿಗಳ ಫೋಟೋ ನೋಡ್ತಾ ಹೇಳ್ತಾಳೆ ಪ್ರವಲಿಕಾ, ಎಲ್ಲರೂ ದುಡ್ಡು ಕೊಟ್ಟು ನನ್ನನ್ನು ಬೆಡ್ರೂಮಿಗೆ ಕರೀತಾರೆ, ಆದರೆ ಫಸ್ಟ್ ಟೈಮ್ ಒಬ್ಬರು ನನ್ನ ಬುಕ್ ಬರೆಯೋದಕ್ಕೆ ಸ್ಟಡಿ ರೂಮಿಗೆ ಕರೆಸಿದ್ದಾರೆ ಅಂತ ಇಬ್ಬರು ನಗ್ತಾರೆ. ಆ ದಿನ ಒಬ್ರನ್ನೊಬ್ರು ಅರ್ಥಕೊಳ್ಳೋದಕ್ಕೆ ಒಂದಷ್ಟು ಸಮಯ ಮೀಸಲಿಡ್ತಾರೆ. ಉಳಿದಷ್ಟು ಸಮಯನ ದೇವರಾಜನ ಬರವಣಿಗೆಗೆ ಸಹಕಾರಿಯಾಗಲು ಬಳಸ್ತಾರೆ. ಒಂದು ವಾರದ ನಂತರ ಅವರಿಬ್ಬರ ಎರಡನೇ ಭೇಟಿಗೆ ಪ್ರವಲ್ಲಿಕಾಳು ಅನಗತ್ಯ ಮೇಕಪ್, ವಯ್ಯಾರ ಹಾಗೂ ಆಡಂಬರವನ್ನು ಆಚೆ ಇಟ್ಟು ಸಹಜ ಸುಂದರಿಯಾಗಿ ಮತ್ತಷ್ಟು ಸರಕಿನೊಂದಿಗೆ ದೇವರಾಜನ ಮನೆಗೆ ಬಂದಿರ್ತಾಳೆ. ಆ ದಿನ ಅವರಿಬ್ಬರ ಸಂಭಾಷಣೆಗಳ ನಡುವೆ ಪ್ರವಲ್ಲಿಕಾ ಹೇಳಿದ್ದ ಒಂದು ಮಾತು ದೇವರಾಜನ್ನ ತುಂಬ ತೀವ್ರವಾಗಿ ಕಾಡೋಕೆ ಶುರು ಮಾಡುತ್ತೆ. ಅತಿ ಚಿಕ್ಕ ವಯಸ್ಸಲ್ಲಿ ಗಂಡನನ್ನು ಕಳೆದುಕೊಂಡ ಹೆಂಗಸಿಗೆ ಜೀವನ ಪ್ರಯಾಣದ ಒಂದು ಹಂತದಲ್ಲಿ ಮತ್ತೊಬ್ಬ ಗಂಡಸಿನ ಆಸರೆ, ಹೆಗಲು, ದೇಹ ಮತ್ತು ಭಾವನೆಗೆ ಪರಿತಪಿಸ್ತಾ ಇರುತ್ತೆ. ಸಮಾಜ ಏನನ್ಕೊಂಡ್ರೂ ಪರವಾಗಿಲ್ಲ ಅನ್ನುವ ಹಂತಕ್ಕೆ ಬಂದಿರ್ತಾಳೆ. ನನ್ನ ನಂತರ ಸಮಾಜ ಅಲ್ವಾ? ಮಂಕುತಿಮ್ಮನ ಕಗ್ಗದಲ್ಲಿ ಒಂದು ಮಾತು ಹೇಳ್ತಾರೆ, ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ, ಚಿನ್ನದಾತುರಕ್ಕಿಂತ ಹೆಣ್ಣು ಗಂಡಲು ಅಂತ.
ಪ್ರವಲಿಕಳ ಇಂಥ ಮಾತುಗಳು, ಸಾಹಿತ್ಯಾಸಕ್ತಿ, ಕೆಲವು ವಿಷಯಗಳಲ್ಲಿನ ಅವಳ ಪ್ರಬುದ್ಧತೆ ದೇವರಾಜನಿಗೆ ತುಂಬ ಹಿಡಿಸಿತ್ತು. ಹಾಗೆ ಮಾತು ಮುಂದುವರಿಸಿದ ಪ್ರವಲಿಕಾ ಒಂದು ವಿಷಯ ಹೇಳ್ತಾಳೆ, ಹೆಣ್ಣು ಅಂದರೆ ವ್ಯಾಮೋಹ. ಒಂದು ವೇಳೆ ಗಂಡು ಜಗತ್ತಿನ ಯಾವ ಆಸರೆ ಅಥವಾ ಆಕರ್ಷಣೆಗೆ ಒಳಗಾಗದೇ ಇದ್ದರೆ ಆಕೆ ವ್ಯಾಮೋಹನ ಪದಕ್ಕೆ ವಿರೋಧ. ಗಂಡಸಿನ ಯಾವ ಮುಲಾಜುಗಳಿಗೂ ಅಂಟದೆ ದೈಹಿಕ, ಮಾನಸಿಕ, ಭಾವನಾತ್ಮಕ ಹಾಗೂ ಜೀವನಾವಶ್ಯಕ ಸಂಕೋಲನೆಗಳನ್ನು ದಾಟಿದ ಹೆಂಗಸನ್ನು ನಾನು ಇದುವರೆಗೂ ಕಂಡಿಲ್ಲ. ಅಂತಹ ಒಂದಿನ ಬಂದರೆ, ಅಂತಹ ಒಂದು ಹೆಂಗಸು ನನ್ನ ಕಣ್ಮುಂದಿದ್ರೆ ಆಕೆಯನ್ನ ಬಿಗಿದಪ್ಪಿ ಕಾಲಿಗೆ ಬಿದ್ದು ಪ್ರತಿದಿನ ಅವಳನ್ನ ಪೂಜಿಸ್ತೀನಿ. ಪ್ರವಲಿಕಾಳ ಈ ಮಾತುಗಳನ್ನು ಕೇಳುವಾಗ ಸಹಜವಾಗಿ ದೇವರಾಜನ ಯೋಚನೆಗಳು ತನ್ನ ತಾಯಿ ಸುಶೀಲಮ್ಮಳ ಕಡೆ ಹರಿಯುತ್ತೆ. ನಾನಿನ್ನು ಚಿಕ್ಕವನಾಗಿದ್ದಾಗಲೇ ನನ್ನಮ್ಮ ಗಂಡನ ಕಳ್ಕೊಂಡಿದ್ಲು. ಸಹಜ ಸುಂದರಿಯಾದ ಆಕೆಯನ್ನ ಗಂಡಸರು ನೋಡುತ್ತಿದ್ದ ರೀತಿ, ಹಾಗೆ ಹೆಂಗಸರು ಆಡುತ್ತಿದ್ದ ಮಾತುಗಳು ಮಗುವಾಗಿದ್ದಾಗ ಅರ್ಥವಾಗಿರಲಿಲ್ಲ. ಈಗ ಅನಾವಶ್ಯಕ ಪ್ರಬುದ್ಧತೆಯಿಂದ ಅವನ ಮನಸ್ಸು ಪ್ರಶ್ನೆಗಳ ಗೂಡಾಗಿತ್ತು. ಹಾಗೆಯೇ ಉತ್ತರ ಹುಡುಕಲು ತಯಾರಾಗ್ತಾ ಇತ್ತು. ಆದರೆ ಉತ್ತರಿಸೋರು ಯಾರು? ವಿನಯ್ ಅವನ ಮಾತುಗಳನ್ನು, ಅವನ ಯೋಚನೆಗಳನ್ನ ತಡೆದು ಸಿಟ್ಟಲ್ಲಿ ಹೇಳ್ತಾನೆ ಈಗ, ನಾವು I understand, ನಿನ್ನ ತಲೆ ಹಾಳು ಮಾಡಿರೋದು ಆಸು, ಸ್ಟಾಪ್ it. Devaraj ಸಿಟ್ಟಿಂದ ವಿನಯ್ನ ತಡಿತಾನೆ. ಹೇ ವಿನಯ್, ನೋಡು, ಇವರು ಎಂಥೆಂಥವ್ರನ್ನೆಲ್ಲ ಹಾಸಿಗೆಲೆ ಸಹಿಸ್ಕೊಂಡಿರೋದಕ್ಕೆ ನಮ್ಮನೆ ಹೆಂಗಸರು ಮನೆಯಿಂದ ಹೊರಗಡೆ ಆರಾಮಾಗಿದ್ದಾರೆ. ಇವರೆಲ್ಲ ಇಲ್ಲ ಅಂದಿದ್ದಿದ್ರೆ ಯೋಚನೆ ಮಾಡು, ಕೇವಲ ದುಡ್ಡಿಗಾಗಿ ಅವರು. No, we never understand what they are going through. Vinay ತನ್ನ ತಪ್ಪಿನ ಅರಿವಾಗಿ ಹೇಳ್ತಾನೆ, I am really sorry, but ನೀನು ಬರೆಯೋ ಉದ್ದೇಶಕ್ಕೆ ಆಗಿರೋ ಭೇಟಿ ಮತ್ತೆಲ್ಲಿಗೂ ನಿನ್ನನ್ನು ಕರ್ಕೊಂಡು ಹೋಗಬಾರ್ದು ಅಷ್ಟೇ. ದೇವರಾಜ್ ಹೇಳ್ತಾನೆ, ಖಂಡಿತ ಇಲ್ಲ ವಿನಯ್, ನನ್ನ ಅಮ್ಮನ್ನ ಕೇಳೋಕ್ಕಾಗ್ದಿರೋ ಪ್ರಶ್ನೆಗೆ ಇವಳ ಹತ್ರ ಕೂಡ ಉತ್ತರ ಇಲ್ಲದೆ ಇರ್ಬೋದು, ಆದರೆ ಮುಕ್ತವಾಗಿ ಇವಳ ಬಳಿ ಮಾತಾಡಿದ್ರೆ ಉತ್ತರ ನನಗೆ ಹತ್ರ ಆಗಬಹುದೇನೋ ಅಂತ ಒಂದು ಪ್ರಯತ್ನ ಅಷ್ಟೇ. ಇಲ್ಲಿ ನನ್ನ ತಾಯಿನ ಅನುಮಾನಿಸ್ತಿಲ್ಲ ಕಣೋ, ಆದರೆ ಅಂಥ ಒಂದು ಸನ್ನಿವೇಶದಲ್ಲಿ ಯಾವುದೇ ಒಂದು ಹೆಂಗಸು ಎಷ್ಟೆಲ್ಲ ತ್ಯಾಗ ಮಾಡಿರ್ಬೋದು ತನ್ನ ಮಗುವಿಗಾಗಿ, ಅಥವಾ ಹೇಗೆಲ್ಲ ಕಾಂಪ್ರಮೈಸ್ ಕೂಡ ಆಗಿರ್ಬೋದು ಅದೇ ಒಂದು ಮಗುವಿಗಾಗಿ ಅಥವಾ ತನ್ನ ವೈಯಕ್ತಿಕ ಸುಖಕ್ಕಾಗಿ. ನಿನ್ಗೊಂದು ಪ್ರಶ್ನೆ ಕೇಳ್ತೀನಿ, ಆ ಒಂದು ಸನ್ನಿವೇಶದಲ್ಲಿ ಎಲ್ಲ ಹೆಂಗಸರು ಕಾಂಪ್ರಮೈಸ್ ಆಗಿರ್ತಾರ ಅಥವಾ ತನ್ನ ಮಗುವಿಗಾಗಿ ಬೇರೆ ಎಲ್ಲ ವಿಷಯಗಳಲ್ಲಿ ಕಲ್ಲಾಗಿರ್ತಾಳ? ಏನ್ ನಿನ್ನ ಉತ್ತರ? ವಿನಯ್ ಸ್ವಲ್ಪ ದೀರ್ಘವಾಗಿ ಯೋಚಿಸಿ ಸೂಕ್ಷ್ಮವಾಗಿ ಹೇಳ್ತಾನೆ, ಸಾರಿ ಕಣೋ, I can't really judge a women. ನಿನ್ನ ಬಗ್ಗೆ ಇಷ್ಟು ವರ್ಷದಿಂದ ಗೊತ್ತಿದ್ರೂ ಕೂಡ ಒಂದು ಕ್ಷಣದಲ್ಲಿ ನಾನು ನಿನ್ನ ಜಡ್ಜ್ ಮಾಡಿದೆ, that's very wrong. ಏನೂ ಗೊತ್ತಿಲ್ಲದೆ ಪೂರ್ವಾಪರ ತಿಳಿಯದೆ ಒಂದು ಹೆಂಗಸಿನ ಬಗ್ಗೆ ಅಥವಾ ಆ ವರ್ಗದ ಎಲ್ಲ ಹೆಂಗಸರನ್ನು ಜಡ್ಜ್ ಮಾಡೋದು I can't, I am really sorry.
ದೇವರಾಜ್ ಹೇಳ್ತಾನೆ, it's okay Vinay, ಇಂತಹ ಉತ್ತರವಿಲ್ಲದೆ ಇರೋ ಹಲವಾರು ಪ್ರಶ್ನೆಗಳಿವೆ. ನನ್ನ ಬರಹವನ್ನು ಓದೋರ್ಗೆ ಅವರ ಉತ್ತರ ಅವರೇ ಹುಡ್ಕೋಬೇಕು. ಈ ವಿಷಯದಲ್ಲಿ ಪ್ರವಲ್ಲಿಕ ನನಗೆ ಗಂಗೆ ಆಗಿದ್ದಾಳೆ. ನಾನು ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಹೆಚ್ಚಾಗಿ ನನ್ನ ಬರಹಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾಳೆ. ಇವತ್ತು ನಾನು ಪ್ರವಾಲಿಕಾಳನ್ನು ಅವಳದೇ ಜಾಗದಲ್ಲಿ ಭೇಟಿ ಮಾಡೋದಕ್ಕೂ ಒಂದು ಕಾರಣ ಇದೆ. ವಿನಯ್ಗೆ ಆತಂಕ ಆಗುತ್ತೆ. What, why are you taking that risk man? ಅವಳ ಜಾಗದಲ್ಲ. Do you understand what I am trying to mean? Devaraj ಹೇಳ್ತಾನೆ, yes, I do understand, I know that. ಈಗ ದೇವರಾಜ್ ವಿನಯ್ ಗಮನವನ್ನು ಪ್ರವಲ್ಲಿಕಾಳ ಮೂರನೇ ಭೇಟಿ ಕಡೆಗೆ ಹರಿಸ್ತಾನೆ. ಅವರ ಮೂರನೇ ಭೇಟಿನಲ್ಲಿ ಒಂದು ಷರತ್ತು ಹಾಕಿರ್ತಾಳೆ ಪ್ರವಲಿಕಾ. ದೇವರಾಜನು ಪ್ರವಲ್ಲಿಕಾಳ ಜೀವನದ ಕುರಿತು ಹಾಗೆ ತನ್ನ ತಾಯಿ ಅನುಭವಿಸಿದ ಸಂದರ್ಭಗಳನ್ನು ಪ್ರವಲ್ಲಿಕಾಳು ಯಾವ ರೀತಿ ನೋಡಿರಬಹುದು ಅನ್ನೋ ಒಂದು ಕುತೂಹಲದಲ್ಲಿ ಹಲವಾರು ಪ್ರಶ್ನೆ ಕೇಳ್ತಾ ಇರುವಾಗ ಪ್ರವಲ್ಲಿಕ ಒಂದು ಮಾತು ಹೇಳ್ತಾಳೆ. ನಮ್ಗೆ ಬೇಕಾಗಿರೋ ವಸ್ತು, ವಿಷಯ ಅಥವಾ ವ್ಯಕ್ತಿಯನ್ನ ನಮ್ಮ ಜಾಗಕ್ಕೆ ಕರೆಸ್ಕೊಳ್ಳೋದ್ಕಿಂತ ಅವರ ಅಥವಾ ಅದರ ಜಾಗಕ್ಕೆ ನಾವು ಹೋದಾಗಲೇ ನಮಗೆ ಸಂಗತಿಗಳು ಸ್ಪಷ್ಟವಾಗುವುದು. ನಾಲ್ಕನೇ ಭೇಟಿಗೆ ನನ್ನ ಸ್ಥಳಕ್ಕೆ ಬಂದು ನಿಮಗೆ ಬೇಕಾದ ಸರಕನ್ನು ನೀವು ತಗೊಳ್ಳಿ ಅಂತ ಹೇಳಿರ್ತಾಳೆ. ದೇವರಾಜ್ ವಿನಯ್ ಹೇಳ್ತಾನೆ, ಅವಳ ಷರತ್ತಿನಂತೆ ಪ್ರವಲ್ಲಿಕಾಳನ್ನ ಮತ್ತು ಅವಳ ಜೀವನವನ್ನು ನಾನು ನೈಜವಾಗಿ ಅರ್ಥೈಸ್ಕೋಬೇಕು ಅಂದರೆ ಅವಳಿರೋ ಜಾಗಕ್ಕೆ ನಾನು ಹೋಗಬೇಕು, ನನ್ನ ಪ್ರಶ್ನೆಗಳಿಗೆ ಅಲ್ಲೇ ಉತ್ತರ ಸಿಗಬೇಕು. ಅನ್ನ ಇರೋ ಕಡೆ ಅಲ್ವಾ ಹಸು ಹೋಗಬೇಕು. ನೋಡು, ನಾವು ಅವ್ರು ಕಳಿಸಿರೋ ಜಾಗಕ್ಕೆ ಬಂದೇ ಬಿಟ್ವಿ. ಅವರಿಬ್ಬರು ಆ ಸ್ಥಳಕ್ಕೆ ಇನ್ನೇನೋ ತಲುಪುವ ಸಂದರ್ಭದಲ್ಲಿ ದೇವರಾಜನಿಗೆ ಆ ಜಾಗ ತುಂಬ ಪರಿಚಿತ ಅನ್ಸೋಕೆ ಶುರು ಆಗುತ್ತೆ. ಅಲ್ಲಿರೋ ರಸ್ತೆಗಳು, ಕಟ್ಟಡಗಳು, ಸ್ಥಳದ ವಾಸನೆ ಅವನಿಗೆ ಯಾವುದೋ ಹಳೆ ನೆನಪನ್ನ ಎಳೆದು ತರುವಂತೆ ಭಾಸ ಆಗ್ತಾ ಇರುತ್ತೆ. ಆದರೆ ಅವನಿಗೆ ಬುದ್ಧಿ ಬಂದಾಗಿಂದ ಖಂಡಿತ ಅವನು ಆ ಜಾಗಕ್ಕೆ ಬಂದಿರಲಿಲ್ಲ. ಒಂದು ಕ್ಷಣಕ್ಕಿದೇನಾದರೂ ದೇಜಾವ ಫೀಲಿಂಗ ಅಂತ ಅನ್ಸೋಕೆ ಶುರು ಆಗ್ತಾ ಇರುತ್ತೆ ಅವನಿಗೆ. ದೇವರಾಜ್ ವಿನಯ್ ಹೇಳ್ತಾನೆ, ನೋಡು, ನೀನು ಇವಾಗ ನನ್ನ ಕಾರ್ ತೊಗೊಂಡು ಹೋಗು, ಬೆಳಗ್ಗೆ ಸಿಗ್ತೀನಿ. ಆದರೆ ವಿನಯ್ ಹೇಳ್ತಾನೆ, ನಿನಗೂ ಕೂಡ ಈ ಜಾಗ ಹೊಸದು, ನೀನು ಅವಳ ರೂಮ್ಗೆ ಹೋಗೋವರೆಗೂ ಕೂಡ ನಾನು ನಿನ್ನ ಜೊತೆ ಬರ್ತೀನಿ. ದೇವರಾಜ್ ಹೇಳ್ತಾನೆ ಸ್ವಲ್ಪ ನಿಧಾನವಾಗಿ, ಜೊತೆಗೆ ಅವನೆಲ್ಲೋ ಒಂದು ರೀತಿ ಕಳೆದೋಗಿರೋ ಥರ ಭಾವದಿಂದ ಅವನು ಉತ್ತರ ಕೊಡ್ತಾನೆ. ನನಗೆ ಈ ಜಾಗ, ಈ ಜನ, ಇಲ್ಲಿನ ವಾಸನೆ ಎಲ್ಲ ಪರಿಚಿತ ಅನ್ನಿಸ್ತಾ ಇದೆ, ಹೊಸದಲ್ಲ ಕಣೋ, ಬಟ್ I'm very sure ನಾನು ಇಲ್ಲಿ ಯಾವತ್ತೂ ಬಂದಿಲ್ಲ. ವಿನಯ್ಗೆ ಕೊಂಚ ಗಾಬರಿ ಆಗೋಕೆ ಶುರು ಆಗುತ್ತೆ. ಏನು ಹೇಳ್ತಿದ್ಯೋ ಅಂತ ಕೇಳ್ತಾನೆ. ದೇವರಾಜ್ ಹೇಳ್ತಾನೆ, it's strange but what I am currently feeling is true. ಸ್ವಲ್ಪ ಗೊಂದಲದಲ್ಲೇ ದೇವರಾಜನ್ನ ಫಾಲೋ ಮಾಡ್ತಾನೆ ವಿನಯ್. ಅವರಿಬ್ಬರು ಕೂಡ ಅವಳು ಹೇಳಿದ ಬಿಲ್ಡಿಂಗ್ ಹತ್ರ ಹೋಗ್ತಾರೆ. ಸರಿಸುಮಾರು 40 ವರ್ಷಗಳ ಹಳೆಯದಾದ ವಠಾರ ಅದು. ಅದನ್ನೇ ದಿಟ್ಟಿಸುತ್ತಾ ತನಗೆ ಮಾಸಿದ್ದ ಹಳೆಯ ನೆನಪುಗಳು ಮರುಕಳಿಸುವಂತೆ ಭಾಸವಾಗ್ತಿರುತ್ತೆ ದೇವರಾಜಂಗೆ. ಕಟ್ಟಡದೊಳಗಡೆ ಬರ್ತಾ ಬರ್ತಾ ಇದ್ದಾಗೆ 10-20 ಚಿಕ್ಕ ಚಿಕ್ಕ ಕೊಠಡಿಗಳು, ಆ ಕೊಠಡಿಗಳಲ್ಲಿ ಅಲ್ಲೊಂದು ಇಲ್ಲೊಂದು ಮನೆಗಳು, ಆ ಮನೆ ಒಳಗಡೆಯಿಂದ ಬರುತ್ತಿದ್ದ ಗಂಡಸರು ಮಾಸ್ಕ್, ಕರ್ಚೀಫ್, ಟವಲ್ ಇತ್ಯಾದಿಗಳಿಂದ ತಮ್ಮ ಮುಖ ಮುಚ್ಚಿಕೊಂಡು ಹೊರಗಡೆ ಬರ್ತಾ ಇದ್ದಾರೆ. ಇನ್ನೊಂದಷ್ಟು ಜನ ಯಾವ ಮುಲಾಜು ಇಲ್ಲದೆ ಓಲಾಡ್ತಾ ತೇಲಾಡ್ತಾ ಹೊರಗಡೆ ಬರ್ತಿದ್ದಾರೆ. ವಿನಯ್ ಕೇಳ್ತಾನೆ, ನಿನಗೇನಾದರೂ ಮಾಸ್ಕ್ ಬೇಕಿತ್ತೇನೋ? ಯಾವುದೇ ಭಾವನೆ ಇಲ್ಲದೆ ದೇವರಾಜ್ ಹೇಳ್ತಾನೆ, ಅದರ ಅವಶ್ಯಕತೆ ಇಲ್ಲ. ಅವನ ಗಮನ ಸಂಪೂರ್ಣವಾಗಿ ಆ ಕಟ್ಟಡದ ಮೇಲೆ, ಅಲ್ಲಿಯ ವಾತಾವರಣದ ಮೇಲೆ, ಅಲ್ಲಿ ಬರುತ್ತಿದ್ದ ವಾಸನೆ ಮೇಲೆ, ಅಲ್ಲಿನ ಜನಗಳ ಮೇಲೆ ಹರಿದಿತ್ತು. ಮತ್ತೊಮ್ಮೆ ಅವನಿಗೆ ಅವನೇ ಪ್ರಶ್ನಿಸ್ಕೋತಾನೆ, ನಾನು ಯಾವಾಗಲಾದ್ರೂ ಇಲ್ಲಿಗೆ ಬಂದಿದ್ನಾ? ಖಂಡಿತ ಇಲ್ಲ. ಆದರೆ ನನಗೆ ಯಾಕೆ ಇದೆಲ್ಲ ಪರಿಚಿತ ಅನ್ನಿಸ್ತಾ ಇದೆ? ಅಲ್ಲಿದ್ದ ಒಂದು ಹೆಂಗಸನ್ನು ವಿಚಾರಿಸಿ ಪ್ರವಲ್ಲಿಕಾಳ ಕೋಣೆ ಹತ್ರ ನಡೀತಾರೆ ಇಬ್ರು. ಪ್ರವಲ್ಲಿಕಾಳ ಕೋಣೆ ಬಾಗಿಲನ್ನು ಬಡಿದು ಪ್ರವಲ್ಲಿಕಾ ಎಂದು ಜೋರಾಗಿ ಕರೀತಾನೆ. ಒಳಗಿಂದ ಪ್ರವಲ್ಲಿಕಾ ಉತ್ತರಿಸ್ತಾಳೆ, ಹಾ ಇದ್ದೇನೆ, ಬಾಗಿಲು ತೆಗೆದಿದೆ, ಒಳಗಡೆ ಬನ್ನಿ. ವಿನಯ್ ದೇವರಾಜ್ ಹೇಳ್ತಾನೆ, ಹುಷಾರು, ಕಾಲ್ ಮೀ if anything ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಬಾಗಿಲು ತೆಗೆದು ಒಳಗಡೆ ಬಂದ ದೇವರಾಜನಿಗೆ ಅವಳ ಕೊಠಡಿಯ ವಾತಾವರಣ ತುಂಬ ಚಿರಪರಿಚಿತ ಅನಿಸುತ್ತೆ. ಬಾತ್ರೂಮ್ ಒಳಗಡೆಯಿಂದ ಪ್ರವಲ್ಲಿಕಾ ಹೇಳ್ತಾಳೆ, ಪ್ಲೀಸ್ ಬಾಗಿಲಿನ ಚಿಲಕ ಹಾಕಿ ಸೇರ್ ಮೇಲೆ ಕುತ್ಕೊಳ್ಳಿ, 2 ನಿಮಿಷ ಬರ್ತೀನಿ ದೇವು. ದೇವರಾಜ್ ಮತ್ತೆ ಅದನ್ನು ಪುನರುಚ್ಚರಿಸ್ತಾನೆ, ದೇವು. ಇದುವರೆಗೂ ದೇವರಾಜ್ ಅಂತ ಕರಿತಿದ್ದವಳು ಈಗ ದೇವು ಅಂತಿದ್ದಾಳೆ. ಇದೇ ಜಾಗದಲ್ಲಿ ದೇವು ಅಂತಾನೆ ಹಲವು ಬಾರಿ ಅವನನ್ನು ಯಾರೋ ಕರೆದಿರೋ ನೆನಪು. ಕೊಠಡಿಯೊಳಗಿನ ಇಂಚಿಂಚು ಜಾಗ ಅವನಿಗೆ ತನ್ನ ಯಾವುದೋ ನೆನಪನ್ನ ತರಿಸುವಂತೆ ಭಾಸ ಆಗ್ತಾ ಇರುತ್ತೆ. ಆದರೆ ಖಂಡಿತವಾಗಿಯೂ ಅವನೆಂದೂ ಅಲ್ಲಿಗೆ ಬಂದಿರಲಿಲ್ಲ. ಪ್ರವಲ್ಲಿಕ ಹಾಗೂ ತನ್ನ ತಾಯಿಯ ಮೇಲಿದ್ದ ಪ್ರಶ್ನೆ, ಒಗಟು ಹಾಗೂ ಕುತೂಹಲಗಳು ಈಗ ದೇವರಾಜನಿಗೆ ಅವನ ಮೇಲೇನೆ ಶುರುವಾಗಿತ್ತು. ನಾನು ಯಾರು? ಏನಾಗ್ತಾ ಇದೆ ಇಲ್ಲಿ? ಇದಕ್ಕೆ ಉತ್ತರಿಸೋರು ಯಾರು? ಬಾಗಿಲು ಮುಚ್ಚಿ ಚಿಲಕ ಹಾಕಿದ ದೇವರಾಜ್. ಇಲ್ಲಿಗೆ ಈ ಒಂದು ಕಥೆ ಮುಗಿಯಿತು. ಈಗ ನಾನು ಓದಿದ ಕಥೆ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ತುಂಬ ಇಷ್ಟ ಆದರೆ ಲೈಕ್ ಮಾಡಿ ಅಥವಾ ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ. ಧನ್ಯವಾದ.
ಹೇಗನ್ನಿಸ್ತು ಈ ಕತೆ? ನಮ್ಮ ಹೊಸ ಕತೆಗಾರನ ಹೊಸ ಕತೆ. ಸೊ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ಸ್ ಮಾಡಿ. ಆ ಕಮೆಂಟ್ಸ್ ಮಾಡೋದ್ರ ಮೂಲಕ ಕತೆ ಚೆನ್ನಾಗಿದೆಯೋ ಇಲ್ವೋ ಅಂತ ನೀವು ತಿಳಿಸ್ಬೋದು. ಇನ್ನೂ ಕಂಟಿನ್ಯೂಸ್ ಆಗಿ ಕತೆಗಳು ಬರುತ್ತೆ, ನೋಡ್ತಾ ಇರಿ, ಕೇಳ್ತಾ ಇರಿ, ಶೇರ್ ಮಾಡ್ತಾ ಇರಿ. Thank you so much.